ನಮಸ್ಕಾರ, Ashwa Mandira ಕ್ಕೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಸೇವೆ ಮಾತ್ರದಿಂದಲೇ ಸಕಲ ಅಭೀಷ್ಟಗಳನ್ನ ಕೊಡ್ತಿರುವಂಥ, ನೆನೆದ ಮಾತ್ರದಿಂದಲೇ ನಮ್ಮ ಸಕಲ ಸಂಕಷ್ಟಗಳನ್ನ ದೂರ ಮಾಡ್ತಿರುವಂಥ ವಿಶ್ವಗುರುಗಳು, ಜಗದ್ಗುರುಗಳು, ಮಂತ್ರಾಲಯದ ಗುರು ಸಾರ್ವಭೌಮರು ರಾಘವೇಂದ್ರ ಸ್ವಾಮಿಗಳು ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ. ಅವರು ಕಲಿಯುಗದ ಕಲ್ಪತರುಗಳು, ಕಾಮಧೇನುಗಳು ಎಂದೇ ಪ್ರಸಿದ್ಧಿ. ಆದರೆ ಅವರಿಗಿಂತ ಮುಂಚೆ ಕಲ್ಪತರುಗಳು, ಕಾಮಧೇನುಗಳು ಎನಿಸಿಕೊಂಡವರ ಬಗ್ಗೆ ನಿಮಗೆ ಗೊತ್ತಾ? ನಾನದನ್ನ ಹೇಳ್ತೀನಿ. ಇಂದು ನಾವು ಮಾತನಾಡಲಿಕ್ಕೆ ಹೊರಟಿರುವಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರ ಪರಂಪರೆಯ ಹಿಂದಿನ ಗುರುಗಳು, ಅವರ ಪರಮ ಗುರುಗಳು ಶ್ರೀ ವಿಜಯೀಂದ್ರ ತೀರ್ಥ ಗುರು ಸಾರ್ವಭೌಮರ ಬಗ್ಗೆ. ಈ ಸಂದರ್ಭದಲ್ಲಿ ಅವರ ಸ್ಮರಣೆ, ಅವರ ಪ್ರಾರ್ಥನೆ ಅತ್ಯಂತ ಪ್ರಸ್ತುತ. ಶ್ರೀ ವಿಜಯೀಂದ್ರ ತೀರ್ಥರ ಮೊದಲಿನ ಹೆಸರು ಅಂದರೆ ಚಿಕ್ಕವರಿದ್ದಾಗ ಅವರ ಹೆಸರು ವಿಠಲಾಚಾರ್ಯ ಅಂತಿತ್ತು. ವಿಜಯೀಂದ್ರ ತೀರ್ಥರ ಗುರುಗಳು ವ್ಯಾಸರಾಜರು. ಈ ವಿಠಲಾಚಾರ್ಯ ಅಂದರೆ ಈ ಪುಟ್ಟ ಬಾಲಕನನ್ನ ವ್ಯಾಸರಾಜರು ತಮ್ಮ ಬಳಿ ಇರಿಸಿಕೊಂಡು ಚೌಲ ಉಪನಯನಗಳನ್ನ ಪೂರೈಸಿ ಎಂಟು ವರ್ಷಕ್ಕೆ ಸನ್ಯಾಸ ದೀಕ್ಷೆಯನ್ನ ಕೊಟ್ಟು ಶ್ರೀ ವಿಷ್ಣು teertharu ಅಂತ ನಾಮಕರಣವನ್ನ ಮಾಡ್ತಾರೆ. ವ್ಯಾಸರಾಜರ ಬಳಿ ಸಕಲ ವಿದ್ಯಾ ಪಾರಂಗತರಾಗಿ ಒಳ್ಳೆಯ ಪಾಂಡಿತ್ಯವನ್ನ, ಪ್ರತಿಭೆಯನ್ನ ಗಳಿಸಿಕೊಳ್ತಾರೆ ಶ್ರೀ ವಿಷ್ಣು teertharu. ಒಂದೊಮ್ಮೆ ರಾಯರ ಮಠ ಎಂದೇ ಪ್ರಸಿದ್ಧವಾಗಿರುವಂತಹ ಈ ಪರಂಪರೆಯ ಹಿಂದಿನ ಗುರುಗಳು ಸುರೇಂದ್ರ ತೀರ್ಥರು ಅಲ್ಲಿಗೆ ಬಂದಾಗ ಈ ವಿಷ್ಣು ತೀರ್ಥರ ಅಗಾಧ ಪ್ರತಿಭೆ ಪಾಂಡಿತ್ಯವನ್ನ ನೋಡಿ ತಮಗೆ ಕಾಣಿಕೆಯಾಗಿ ಕೊಡುವಂತೆ ವ್ಯಾಸರಾಜರನ್ನ ಕೇಳ್ತಾರೆ. ಅದಕ್ಕೆ ಸಂತೋಷದಿಂದ ಒಪ್ಪಿದಂಥ ವ್ಯಾಸರಾಜರು ಶ್ರೀ ವಿಷ್ಣು ತೀರ್ಥರನ್ನ ಶ್ರೀ ಸುರೀಂದ್ರ ತೀರ್ಥರಿಗೆ ಕೊಡ್ತಾರೆ. ಆದರೆ ಆಗಲೇ ಸನ್ಯಾಸ ದೀಕ್ಷೆಯಲ್ಲಿ ವಿಷ್ಣು ತೀರ್ಥರಾಗಿದ್ದ ಶ್ರೀ ವಿಠಲಾಚಾರ್ಯರು ಮುಂದೆ ಸುರೀಂದ್ರ ತೀರ್ಥರ ಬಳಿ ಬಂದಾಗ ದಂಡವನ್ನ ಬದಲಾಯಿಸಿ ಅವರಿಗೆ ಶ್ರೀ vijayeendra teertharu ಎಂದು ನಾಮಕರಣ ಮಾಡಲಾಗತ್ತೆ. ಹೀಗೆ vijayeendra teertharu ಗುರುಸಾರ್ವಭೌಮರಾಗಿ ಅನೇಕ ಪವಾಡಗಳನ್ನ, ಅನೇಕ ಮಹಿಮೆಗಳನ್ನ ಜಗತ್ತಿಗೆ ತೋರಿಸಿದ್ದಾರೆ. ಅವರ ಮಹಿಮೆಗಳಲ್ಲಿ ಅತ್ಯಂತ ಹಿರಿದಾದದ್ದು ಅಂದರೆ ಅವರು ಅರವತ್ತು ನಾಲ್ಕು ವಿದ್ಯೆಗಳನ್ನ ಬಲ್ಲಂಥ ಮಹಾಮಹಿಮರಾಗಿದ್ದರು. ಅನೇಕ ಜನರು ಅವರಿಗೆ ಪರೀಕ್ಷೆ ಒಡ್ಡಿ ಸೋಲಿಸುವುದಕ್ಕೆ ನಾನಾ ತರಹದ ಪ್ರಯತ್ನಗಳನ್ನ ಮಾಡಿದರೂ ಕೂಡ ಎಲ್ಲ ಅರವತ್ನಾಲ್ಕು ವಿದ್ಯೆಗಳಲ್ಲಿ ತಾವು ಸರ್ವಸಿದ್ಧರು ಎಂದು ಜಗತ್ತಿಗೆ ಸಾರಿದಂಥವರು ಶ್ರೀ vijayeendra teertharu. ಇನ್ನು ವಾಂಗ್ಮಯಕ್ಕಂತೂ ಅವರು ನೀಡಿದಂಥ ಕೊಡುಗೆ ಅದ್ವಿತೀಯ. ಅನೇಕ ಗ್ರಂಥಗಳು, ಅನೇಕ ಪುಸ್ತಕಗಳನ್ನ ಬರೆದು ಆ ಕೃತಿಗಳನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದವರು ಶ್ರೀ ವಿಜಯೀಂದ್ರ ತೀರ್ಥ ಗುರು ಸಾರ್ವಭೌಮರು. ಅವರ ನಂತರ ಬರುವಂಥವರೇ ಆ ಪರಂಪರೆಯ ಶ್ರೀ ಸುಧೀಂದ್ರ ತೀರ್ಥರು. ನಂತರ ಬರುವವರು ಮಂತ್ರಾಲಯದ ಪ್ರಭುಗಳು ಶ್ರೀ ರಾಘವೇಂದ್ರ ತೀರ್ಥರು. ಅವರು ತೋರಿಸಿದಂಥ ಪವಾಡಗಳು ಅದ್ವಿತೀಯ ಅನೇಕ.
ಒಂದೊಮ್ಮೆ ಯಾರೋ ಪರೀಕ್ಷೆ ಮಾಡ್ಲಿಕ್ಕೋಸ್ಕರ ಅಂತಾನೆ ಸ್ವಾಮಿಗಳನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹಾವುಗಳನ್ನ ಅವರ ಬಳಿ ಕಳಿಸಿದಾಗ ಹಾವನ್ನು ಹಾವಿನ ಭಾಷೆಯಲ್ಲಿ ಮಾತನಾಡಿ ಹಿಂದಿರುಗುವಂತೆ ಮಾಡಿ ಕಳಿಸಿದಂಥವರು ಶ್ರೀ vijayeendra teertharu. ಮತ್ತೊಮ್ಮೆ ಇವರಿಗೆ ಅರವತ್ನಾಲ್ಕು ವಿದ್ಯೆಗಳು ಬರ್ತಿದಾವೋ ಇಲ್ಲೋ ಅಂತ ಹೇಳಿ ಪರೀಕ್ಷೆ ಮಾಡ್ಲಿಕ್ಕೆ ಯಾರೋ ಹೀಗೆ ಸವಾಲು ಒಡ್ಡಿದಾಗ ಡೊಂಬರಾಟದ ಹಗ್ಗ ಅಂದರೆ ತೆಳುವಾದ ದಾರದ ಮೇಲೆ ಯಾರೋ ನಡೆದು ತೋರಿಸಿ ನೀವು ಹೀಗೆ ನಡೆಯಬಹುದಾ ಅಂತ ಪ್ರಶ್ನೆ ಮಾಡಿದರೆ ಶ್ರೀ vijayeendra teertharu ಬಾಳೆನಾರಿನ ಹಗ್ಗದ ಮೇಲೆ ನಡೆದು ತಮ್ಮ ಪವಾಡವನ್ನ, ಮಹಿಮೆಯನ್ನ ತೋರಿಸ್ತಾರೆ. ಜೊತೆಗೆ ಭಾರತೀಯ ಸಮುದಾಯಕ್ಕೆ ಅವರು ನೀಡಿದಂಥ ಅದ್ವಿತೀಯ ಕೊಡುಗೆ ಅಂದರೆ ಗೌಡ ಸಾರಸ್ವತ ಬ್ರಾಹ್ಮಣ ಪಂಗಡಕ್ಕೆ ಮುನ್ನುಡಿ ಬರೆದು ಮಾನ್ಯತೆ ಸಿಗುವಂತೆ ಮಾಡ್ತಾರೆ ಶ್ರೀ vijayeendra teertharu. ನಾವಿಲ್ಲಿ ಖಂಡಿತವಾಗಿಯೂ ಈ ದಿನ ಅವರ ಸ್ಮರಣೆಯನ್ನ ಮಾಡಲೇಬೇಕು. ರಾಯರ ಪರಮಗುರುಗಳಾಗಿ ಶ್ರೀ vijayeendra teertharu ಮುಂದೆ ಆ ಪರಂಪರೆಯ ಜಗದ್ಗುರುಗಳೆನಿಸಿ ನಮ್ಮನ್ನೆಲ್ಲ ಪೊರೆಯುತ್ತಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwa Mandira.